ಮ್ಯಾಲ ಕನಸೈತಿ ನಿನ್ನ ಮ್ಯಾಲ. ಯಪ್ಪ ಮಾರ, ಏನ್ ಮಾಡುದು ಬಿಡ್ರಿ, ನನಗೂ ವಯಸ್ಸಾಗ್ತಾ ಬಂತ. ನಮ್ಮಪ್ಪ ಇಂದ ಮದ್ವೆ ಮಾಡ್ತಾನ, ನಾಳೆ ಮದ್ವೆ ಮಾಡ್ತಾನಂತ ದಿವ್ಸ ದಿವ್ಸ ನೋಡೇ ನೋಡಾಕತ್ತೀನಿ. ನಮ್ಮಪ್ಪ ನಾನು ಮದ್ವೆ ಮಾಡಂಗ್ ಕಾಣೋದಿಲ್ಲ. ಅದಕ್ಕ ನಿಮ್ಮಲ್ಲೇ ಯಾರ ಚಲೋ ಹುಡುಗನ್ ನೋಡಿ ಮದ್ವೆಯಾಗಿ ಓಡೋಗ್ಬೇಕಂತ ನಿರ್ಧಾರ ಮಾಡ್ಕೊಂಡ್ ಬಂದ್ಬಿಟ್ಟಿನಿ. ಏನಂತೀರಿ? ಯಾರ್ ತಯಾರದಿರಿ? ಬೇಡಪ್ಪ ಯಪ್ಪ, ನಿನ್ ಮೇಲೆ ನಂಬಿಕೆ ಇಲ್ಲ ನನಗ. ಆಹಾ, ಏ ಯಪ್ಪ ಬಾರೋ.
ಯಾಕೋ ನಿನ್ನವನ್ ಹಿಂಗ ಒದರಾಕತ್ತಿಲ್ಲ, ಏನು ಹಾಡ ಹಾಡ್ಕೋತ ನಿಂತಿಲ್ಲ, ಏನಿದ?
ಏ ನಿನ್ನವನ, ನೀ ನನ್ ಮದ್ವೆ ಮಾಡಂಗ್ ಕಾಣ್ತೀಯೋ ಏನ ಯಾರ ಕರ್ಕೊಂಡ್ ಓಡೋಗ್ಲ್ಯೋ?
ಹಾ
ಊರ್ ಮೀನ್ರಿ,
ಹ್ಞೂ, ನೀ ನೀ ಯಾರು ಮಿನ್ರಿ ಕುಳ ಮಿನ್ರಿ?
ನೀನೇ ನಾಡ್ ಮಿಂಡ್ರಿ.
ಹಾ, ಮದ್ವಿ ಮಾಡ್ಬೇಕಾ ನಿನ್ಗ?
ಹ್ಮ್,
ನೀ ಏನು ಈಗ ಸಣ್ಣ ಕೂಸಿದೀವ?
ಸಣ್ಣ ಕೂಸು ನನಗೊಂದು ಮದ್ವೆ ಮಾಡಿ ನೋಡ, ಓಡ್ಸಿ ತುಂಬದ್ರಾಗ ಅವಳಿ ಜವಳಿ ಕೊಡ್ತೀನಿ, ಆಟ ಆಡ್ಸ್ಕೊಂಡ್ ಕುಂದ್ರಕತಿ.
ಹಾ ಹಾ, ಒಟ್ಟು ಮದ್ವೆ ಮಾಡ್ಬೇಕಲ್ಲ ನಿನಗ.
ಹ್ಮ್,
ನಿನಗೊಬ್ಬಕಿನ ಸಣ್ಣ ಅವನ ತಂದ ಮದ್ವಿ ಮಾಡವನ.
ಏ ಬಾಯ ಮಣಕಾಯಿ ತುರ್ಕಿದ್ನಂದ್ರ ನೋಡು. ಏನು ಮಗಳು ಮದ್ವೆ ಮಾಡೋದ್ಬಿಟ್ಟು ನೀ ಮುದುಕಾದಿಗಿ ಮುದುಕಾಗಿ ನೀ ಮದ್ವೆ ಹಾಕಿನಂತೀಯಲ್ಲ, ನಾಚಿಕೆ ಬರೋದಿಲ್ಲ ನಿನಗ?
ಏ ನಿನ್ನವನ ಮದುವೆ ಆಗಿ ನಿಮ್ ಗಂಡನ ಮನೆಗೆ ಹೋದ್ರೆ ನಾ ಏನು ಕತ್ತಿ ಗತಿ ಕಾಗದ ತಿಂದ ಬದಲ್ಕ ನಿನ್ನವನ ಮದುವೆ ಮಾಡ್ಬೇಕಲ್ಲ.
ಮತ್ತ
ಮಾನ್ಯ ಏನೋ ಕನಸಿನಾಗ ಬಡಬಡ್ಸಲತ್ತಿದ್ಲ ಗೌರಿ ಅರಿ ಬಾಬು ಅಂತೇಳಿ, ಏನದು?
ಅದ ನನ್ ಹಿಂದ ಇಬ್ರು ಹುಡುಗರು ಗಂಟು ಬಿದ್ದಾರ.
ಹಾ ಹ್ಮ್, ಯಾರವರು?
ಒಬ್ಬ ಗೌರೀಶ ಅಂತಂದು ಗೌಡ್ರ ಮನೆ ಕೆಲಸ ಮಾಡ್ತಾನ, ಇನ್ನೊಬ್ಬ ಹರಿಬಾಬು ಅಂತಂದು ಗೌಡ್ರ ಅಳಿಯ.
ಹಾ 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 ಹಾ,
ಆದ್ರ ಇವ್ರಿಬ್ರಿಗೂ ನನ್ ಮೇಲೆ ಯಾರ್ ಯಾರ್ ಪ್ರೀತಿ ಜಾಸ್ತಿ ಇದೆ ಅಂತ ಗೊತ್ತಿಲ್ಲ. ಅದಕ್ಕ ಅವ್ರ ಪರೀಕ್ಷೆ ಮಾಡ್ಬೇಕ.
ಹೊಟ್ಟೆ ಗೊತ್ತ ಅಟ್ಟನ ಕಿವ್ಯಾಗ ಒಂದು ಮಾತು ಹೇಳ್ತಾನ, ಅಟ್ ಮಾಡಿಬಿಡುವ, ನಿನ್ ಕೆಲಸ ಸಕ್ಸಸ್.
ಊರ್ ಮೀನ್ರಿ.
ಹಾ, ನೀ ಕುಳ್ಳು ಬಿಡ್ರಿ, ಅಟ್ ಮಾಡಿಬಿಡು, ನಿನ್ ಕೆಲಸ ಸಕ್ಸಸ್ ಯಾವ.
ಇಷ್ಟ ಆಗೋದಿಲ್ಲ.
ಹಾ, ಅಟ್ ಮಾಡಿಬಿಡ. ನಾ ಪಟ್ನ ಒಟ್ಟ ಹೊಟ್ಟೆ ಸದೈತಿ, ಬರೀ ಉಪ್ಪಿಟ್ಟು ತಿನ್ ಸಾಕಾಗೈತಿ, ಒಟ್ಟು ಎಗ್ ರೈಸ್ ಅದು ಮಾಡಾಕತ್ತಿ ಬಾರವ.
ನಾನೇನ್ ಎಗ್ರಸ್ ಹೋಗ್ ಅದ ಉಪ್ಪಿಟ್ಟು ತಿನ್ನೋ, ಇನ್ನ ಉಳ್ದತ್ ನೋಡು.
ಹ್ಮ್, ಹಾ, ಏನ್ ಮಾಡತ್ತಿ?
ಇತ್ತಂದ್ರ ತಿಂಡಿತ್ತಂದ್ರ ಅರ್ಬಿ ಕಳದ್ ಬಾ.
ಹಾ, ನಾ ಬರ್ಲೇ? ನಾ ಹಾ ಬರ್ತಾನ ಬರ್ತಾನ. ಹಾ ಹಾ, ಗೌಡ್ರ ಏನ್ ಹೇಳ್ಯಾರ ನಿನಗ?
ಏನಪ್ಪ ನೀ ಹೋಗು, ಇವತ್ ನೀ ಹೇಳಿದ ಕೆಲಸ ಇವತ್ತ ಮಾಡ್ತೀನಿ. ಏನ್ ಹೇಳಾರ?
ಕಾಯಿಪಲ್ಲೆ ಹರ್ಕೊಂಬ ಹೇಳ್ಯಾರಲ್ಲ?
ಹಾ, ಹರ್ಕೊಂಡ್ ಬಂದೇನಲ್ಲ.
ಹ್ಞೂ, ಹರ್ಕೊಂಬ ಸಟ್ನ.
ಓಲಿ ಬಾಯ್.
ಟಾಟಾ ಬಾಯ್.
ಓ, ಇವಳು ಇಲ್ಲದವಳೆ, ಮಾತಿಲ್ಲ ಕತೆ ಇಲ್ಲ,
ಇನ್ನೇನಿದೆ,
ಏ ಕೈ ಕಾಲು ನಿಲ್ಲಲ್ಲ,
ಏನಾಗಿದೆ?
ಏ ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ.
ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಹೇಳದೆ ಕೇಳದೆ ನೀ ನನ್ನೆದೆ ಸೇರಿದೆ, ಎಲ್ಲಿಯೂ ಹೋಗದೆ ನೀನೆಲ್ಲೇ ಬೇರೂರಿದೆ. ನನಗೂ ನಿನಗೂ ಗುಟ್ಟಾಗೆ ನಂಟಾಗಿದೆ, ಅರೆತೋ ಮರೆತೋ ಏ ಪ್ರೀತಿ ಉಂಟಾಗಿದೆ. ನಾ ಯಾರು ನಿಂಗೆ, ನೀ ಯಾರು ನಂಗೆ, ನನಗಾಗಿ ದರೆಗೀಗ ನೀ ಬಂದೆಯ. Gauri is in love, Gaurya is in love, Gauri is in love, Gaurya is in love. ಮಾತಿಲ್ಲ ಕತೆ ಇಲ್ಲ. ಚೀಕಳ್ಳಿ ಬಾವಳ್ಳಿ ಯಾಕೆ ಒಬ್ರ ಹಾಡ್ಕೋತಿದ್ದು ಬಿಟ್ರಿ? ಯಾಕ ಗೌಡ್ರ ಏನು ಹೇಳಿದ್ರಿ ನನಗ?
ಏನ್ ಹೇಳಿದ್ರ?
ಹರ್ಕೊಂಬ ಅಂತ ಹೇಳಿ ಹರ್ಕೊಂಬಂದೇನ?
ಏನದ?
ಕಾಯಿಪಲ್ಯಗಳ ಎಷ್ಟು ಬುಟ್ಟಿಗೆ ಅವಿ?
ಹರ್ಕೊಂಡ್ ಬಂದಿನಲ್ಲ, ಹದಿನೈದು ಬುಟ್ಟಿ ಆಗ್ಯಾವು.
ಹ್ಞೂ ನೋನು ಮೊದಲು ಇಪ್ಪತ್ತು ಇಪ್ಪತ್ತೈದರ ಮೇಲೆ ಹೊಕ್ಕಿದ್ದು, ಈ ಒಮ್ಮಿಂದೊಮ್ಮೆ ಕಡಿಮೆ ಆಗೈತೆ ಅಂದಮೇಲೆ ಏನೋ ಆಗೈತೆ ಗದ್ಲ. ಹ್ಞೂ ಹೋಗ್ಲಿ ಬಿಡು, ಐದು ಬುಟ್ಟಿ ಗೌಡ್ರ ಮನೆಗೆ ಕಳಿಸು, ಹತ್ತು ಬುಟ್ಟಿ ನನ್ನ ಮನೆಗೆ ಕಳಿಸು, ನಾವು ಚೈನಿ ಮಾಡೋದು.
ಏಯ್ ಹಂಗೆಲ್ಲ ಮಾಡಬಾರ್ದು, ಪಾಪ ಆಗತ್ತ.
ಯಾಕ? ಹ್ಞೂ ಮತ್ತು ಅದ್ರ ಸಂಬಂಧ ಗುದ್ದಾಡೋದು ನಾವು.
ಏ ಯಾವ ಪಾಪ ಅನ್ಕೊಂಡಿ?
ಅದೇ ಇದ ಓಳು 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 ಪಾಪು.
ಅಲ್ಲ ಅಲ್ಲ, ಪಾಪ ಪುಣ್ಯ ದೇವ್ರು ತಿಂಡ್ರು.
ಅಯ್ಯೋ, ಯಾವ ಕಾಲದಾಗದೇವಿ ನೀನು?
ಆ
ಆಗಿನ ಕಾಲದಾಗಿತ್ತು, ಪಾಪ ಮಾಡಿದಾರ ಇಲ್ಲಿ ಹೋಕಾರ, ಪುಣ್ಯ ಮಾಡ್ರ ಇಲ್ಲಿ ಹೋಕಾರ ಅಂತ ಹೇಳ್ತಿದ್ರು. ಈಗ ಹಂಗಿಲ್ಲವಿ, ಪಾಪ ಮಾಡಿದ್ರ ಮೇಲೆ ಆರಾಮ್ ಅಡ್ಡಾಡಕತ್ತಾರ, ನಾವು ಪುಣ್ಯ ಮಾಡಿದ್ರ ನಡ್ಬರಕ್ ಹೊಯ್ಕೋತ ಅಡ್ಡಾಡಕತ್ತ. ಅದಕ್ಕೆ ಅದೆಲ್ಲ ರೊಕ್ಕ ಸಿಕ್ತಂದ್ರೆ ನಾನು ಹಿಂಗೆ ಪಿಕ್ಚರ್ ತೋರಿಸ್ತೀನಿ, ಪಿಕ್ಚರ್ಸ್.
ಹ್ಮ್ ಪಿಕ್ಚರ್ ಯಾವ್ದು?
ತೆಲಗವಿ ತೆಲಗ,
ತೆಲುಗು ಯಾವ ಪಿಕ್ಚರ್?
ಕಬ್ಬಿನ ಪಡೆದ ಬಾಂಗಳ್.
ಆ ಇದೆಂತ ಪಿಕ್ಚರ್?
ಏ ರಜನಿಕಾಂತ್ ಅಣ್ಣ ಮಾಡಿದ ಅದ್ರಾಗ ಭಾರಿ ಐತವಿ. ನಾನು ಅದನ್ನ ನಾಲ್ಕು ಸಲ ಮುಂದೆ ಕೂತ್ ನೋಡಿನವಿ.
ಹೌದಾ?
ಅದ್ರ ರಜನಿಕಾಂತಕ್ಕೆ ಬಂದು ಅವ್ರು ಆ ಕಡೆ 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 ಏನೇನ ಮಾತಾಡ್ತಾರೆ, ನಂಗೆ ಏನೂ ಕೇಳಿಲ್ಲ. ಆದ್ರೆ ಇವ್ರು ಬರ್ತಾರ ಬಂದು ಕುಳಿ, ಏ ಎಪ್ಪು ಡಾನಿకి ಅಪ್ಪಡು ವಚ್ಚ ಡಾನಿಕಿ ಅಪ್ಪು ಡಾನಿకి ಅಪ್ಪಡ ಪೋಡಾನಿಕಿ ಇದನ್ನ ಬಸ್ವಲ ಡಾ ಕಬಾಲಿ ಡಾ.
ಏಯ್ ನಿನ್ನವನು ನಿನ್ ಬಕ್ಪರ ಬಡಿಲಿ, ನಿನ್ ತಗೊಂಡ ಊರ್ ಹೊರಗೆ ಇಟ್ಟು ಬರ್.
ಹಾ ಯಾ ಯಾರೋ ಇರ್ಲಿ, ನಾಳೆ ಪ್ರಾಕ್ಟೀಸ್ ಏನಾರ ಬರ್ತಾವು.
ಅದು ಕಬ್ಬಿನ ಪಡ್ದಾಗ ಬಾ ಅಲ್ಲ, ಕಬಾಲಿಡ.
ಹಾಂ ಓ ಕಬಾಲಿ ಅನ್ನೋದು ನನಗೆ ಓದಾಕ ಬರ್ತಾನವಿ.
ಹ್ಮ್
ಬ್ಯಾ ಬಿಡು, ಕನ್ನಡಕ್ಕೆ ಹೋಗಂಬಾ.
ಕನ್ನಡ ಯಾವ ಪಿಕ್ಚರ್?
ನಮ್ಮ ಅಣ್ಣಂದು D boss rubber plate, rubber plate
ಹಾ ಆ ಎಂತದ?
ನೋಡಿಲ್ಲ? ಏ ಅವಿ, ಪಿಕ್ಚರ್ ದಿವಸ ರಿಲೀಸ್ ಆಗಿತ್ತಲ್ಲ, ಹೋಗಿ ಮುಂದೆ ಕೂತ್ ನೋಡಿ ಬಂದನ.
ಏನು?
ಏ ಅದ ಕಬ್ಬಿನ ಪಡ್ದಪ್ಪ, ಅದ್ರಾಗ ಗುರ್ತಿಲ್ಲ ನಿನಗ? ಅದ್ರಾಗ ಏನದ ಗುರ್ತಾನ ಬರ್ತಾರ, ಏ ನೀ ಯಾರು ಅಂತ ಒಬ್ಬ ಕೇಳ್ತಾನ, ಬರ್ತಾರ ನೋಡು ಅಣ್ಣವರು. ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರನಾದ ದಶಕಂಠ ರಾವಣ, ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳಲ್ಲಿ ಚಂಡಾಡಲು ಬಂದ ದಂಡು ದಾಳಿಗಳ ಮುಂಡ ನಾಯಕನಾದ ಗಂಡದಯ ಗಂಡರ ಗಂಡನಾದ ಪ್ರಚಂಡ ರಾವಣ ನಾನು ಅದ್ರಾಗ ಅದೈತಿ.
ಏ ನಿನ್ನವನ ರಾಬರ್ಟ್ ಅದು.
ಮತ್ತೆ ಯಾವ ಬಂದ? ರಾಬರ್ಟ್ ಅನ್ನೋದು ನನಗೆ ಹೆಂಗೆ ಗುರ್ತವಿ, ಓದಾಕ ಬರ್ತಾನ ನನಗೆ.
ಹಾ,
ಬ್ಯಾ ಬಿಡವಿ, ತಮಿಳರ್ ಹೋಗ್ಬಾ. ತಮಿಳು ತಮಿಳ್ ನೋಡ್ಬೇಕವಿ, ಅದು ಈ ಜಿಲೇಬಿ ಬಿಟ್ಟಂಗಿರುತ್ತೆ ಅಕ್ಷರಗಳು, ಅದು ನೋಡ್ಬೇಕು.
ತಮಿಳ ಯಾವುದು? ಹ್ಮ್,
ಅದ್ರಾಗ ಎಸ್ ಪಿ ಅವ್ರು ಏನು ಮೆಲೋಡಿಯಾಗಿ ಹೇಳ್ಯಾರ ಅಂತೀನಿ ನಾನು. ಹೊಸಾರಿ ಕಡೆ ಇಬ್ಬರಿಗೆ ಹೊತ್ತು ಹಾಡು ತೋರಿಸ್ ನೋಡು ಹೆಂಗಿರ್ತದು. ಎಂಡಿಲ್ ಪಿಂಡಿಲ್ ಕಾದಲಂಡ್ರಿ ಆಡುವಾಡಲ್ ಪೂಡುಮೋ, ಎಂಡಿಲ್ ಪಿಂಡಿಲ್ ಕಾದಲಂಡ್ರಿ ಏಳು ಸ್ವರ ನಾಂ ಪಾಡುಮೋ, ಎಂಡಿಲ್ ಪಿಂಡಿಲ್ ಕಿಂಡ್ರಿಲ್ ಎಂಡೆ ಪಿಂಡ್ರಿಲ್. ಇದ ಪಿಂಡ್ರಿಲ್ ಪಿಂಡ್ರಿಲ್ ರಿಕ ಅದು ಎಸ್ ಪಿ ಅವ್ರದ್ದು.
ಯಾವ ಪಿಕ್ಚರು ಇದು?
ಅದು ಬೊಮ್ಮರಿಲು ಬೊಮ್ಮರಿಲು ಬಿಡು, ಹೊಯ್ಕೋತ ಹೋಗ್ತಾಕದ್ ಬಿಟ್ಬಿಡು.
ಆ ಗೊತ್ತಿಲ್ ಬಿಡು ಅವನ.
ಬೇಡ, ಇಂಗ್ಲೀಷರ ಹೋಗ್ಬಾ.
ಇಂಗ್ಲೀಷ್
ಏ ಒಯ್, ಜಗತ್ತಿನಾಗ ಯಾವ್ದೋ ಪಿಕ್ಚರ್ ನೋಡ್ಲಿಕ್ಕೆ ಇಂಗ್ಲೀಷ್ ಪಿಕ್ಚರ್ ನೋಡ್ಬೇಕವಿ.
ನಿನಗೆ ಇಂಗ್ಲೀಷ್ ಅರ್ಥ ಆಗತ್ತಾ?
ದೀಡ್ ತಾಸು ಪಿಕ್ಚರ್ ತೋರಿಸ್ಬಿಡ್ತಾರ, ನಲವತ್ತೈದು ನಿಮಿಷ ರೊಕ್ಕ ಮುಟ್ಟೋಗ್ಬಿಡುತ್ತದು. ಏನವಿ ಟೈಟಾನಿಕ್, ಜುರಾಸಿಕ್ ಪಾರ್ಕ್ ಅನ್ಕೊಂಡು ಎಂತೆಂಥ ಪಿಕ್ಚರ್ ಅವು. ಅದ್ರಾಗ ಏನು ದೊಡ್ಡತಿ ತಿಳಿಬೇಕಂತ ಎಲ್ಲ ಟಿಕೆಟ್ ತೆಗಿಸ್ತಾರ, ನಾವು ಹೋಗಿ ಕುಂಡ್ರದು ಅವ್ರ ಮಗ್ಲ.
ತಿಳಿತತೆ ನಿನಗೆ ಇಂಗ್ಲೀಷ್?
ಅದೇ ಅವ್ರು ಹಂಗೆ ಯಾ ಅಂತಾರ, ನಾವು ಹಾ ಅಂತಂದು ಬಂದ್ಬಿಡ್ದಟ್ಟ. ಅವ್ರು ಎದ್ದು ಹೊಂಟಿರ್ತಾರ, ಅವ್ರ ಹಿಂದೆ ಹೊಂಟ್ಬಿಡ್ದಂಗೆ ನಾವು ಇಂಗ್ಲೀಷ್ ಪಿಕ್ಚರ್ ನೋಡ್ಕೊಂಡು ಬಂದು ನೋಡಪ್ಪ ಅಂತಂದು. ಅದಕ್ಕೆ ಹೋಗೋಣ ಬ್ಯಾ ಬಿಡ ಹಂಗಾರ, ನಿಂಗೆ ಯಾವುದೂ ಇಷ್ಟ ಇಲ್ಲ ಅಂತ ಕಾಣತ್ತ.
ಹೋಗೋಣ ಬಾ.
ಹೌದು ವೀಣಾ, ನೀ ಒಂದು ಮಾತು ಕೇಳ್ಬೇಕಂತ ಮಾಡೀನಿ.
ಏನ
ನೀ ಏನು ನನ್ನ ಮದುವೆ ಆಗ್ಬೇಕಂತ ಮಾಡಿ, ಏನು ಬರೀ ಹಿಂಗೆ ಅರಿವಿ ಬಿಡ್ಕೋತ ಊರು ತುಂಬ ಅಡ್ಡಾಡ್ಬೇಕಂತ ಮಾಡಿ, ನಮ್ಮೂರು ರೊಕ್ಕನ ಖರ್ಚು ಮಾಡಕೈತೆ ಆಗಲಲ್ಲ ನೀನು.
ಹಂಗಂತೇನಿಲ್ಲ, ನಿಮ್ಮಿಬ್ರೊಳಗೆ ಯಾರು ನನ್ನ ಮೇಲೆ ಜಾಸ್ತಿ ಪ್ರೀತಿ ಐತೆ ಅಂತ ಚೆಕ್ ಮಾಡತ್ತಿದ್ದೆ, ಅದಕ್ಕೆ ನಾನು ನಿನ್ನ ಇಲ್ಲಿ ಬಾ ಅಂತ ಕರೆದಿದ್ದೆ.
ಹಾಂ, ಯಾವಾಗ ಬರ್ಬೇಕು ನಾನು?
ನೀನು ಒಂದು ಕೆಲಸ ಮಾಡು, ಇವತ್ತು ರಾತ್ರಿ ಮಟ್ಟ ಮಟ್ಟ ಮಧ್ಯಾಹ್ನ ರಾತ್ರಿ ಹನ್ನೆರಡು ಗಂಟೆಗೆ ಮಶಾಣಕ್ ಬಾ.
ಹಾಂ, ನನಗೆ ಒಂದು ಹೇಳು, ಮಠ ಮಠ ಮಧ್ಯಾಹ್ನ ರಾತ್ರಿ ಬರ್ಬೇಕು, ಏನು ರಾತ್ರಿ ಮಠ ಮಠ ಮಧ್ಯಾಹ್ನ ಬರ್ಬೇಕು? ಎಷ್ಟು ಹೆಣ್ಮಕ್ಳು ಭಾಳ ಕನ್ಫ್ಯೂಸ್ ಮಾಡ್ತಾರ. ಆಧಾರ್ ಕಾರ್ಡ್ ಅದಕ್ಕೆ ನಿಮ್ಗೆ ಕೊಟ್ರ ಅವರು, ನಮ್ಗೆ ಯಾಕಿಲ್ಲ ಹೇಳು, ನೀವಿಟ್ಟು ಮಾಬ್ರು ಇರ್ತೀರ ಅಂತ. ರಾತ್ರಿ ಮಠ ಮಠ ಮಧ್ಯಾಹ್ನದಾಗ ಅಂತ
ರಾತ್ರಿ ಹನ್ನೆರಡಕ್ಕ ಮಶಾಣಕ್ ಬಾ.
ಸ್ಮಶಾನಕ್ಕ ನಾವಲ್ವಾ
ಹಾ, ಯಾಕ?
ಒಲ್ಲೆ. ಅಕ್ಕ ತಂಗಿ, ಮುಂದಿನ ಸಲ ಅಂತಿದ್ರೆ ಮತ್ತೆ ನಾವೇ ಮದುವೆ ಆಗೋಣಂತ ಈಗ ಬಿಟ್ಬಿಡ್ಯಾವ ನಾನು. ನೀ ಏನ ನೀನು ರಾತ್ರಿ ಹನ್ನೆರಡು ಗಂಟೆ ಮೇಲೆ ಸುಡುಗಾಡಕ್ಕೆ ಬಂದ್ರೆ ದೆವ್ ಬಿಟ್ಟಾವ ನನ್ನ ವಾಪಾರ್ ಸರಿಂದ್ರಿ ಸರಿಯಪ್ಪ ಮಾಡ್ತಾವ.
ಏ ಏನ್ ಮಾಡ್ತಾವು? ರೇಪ್ ಮಾಡ್ತಾವು?
ಹ್ಞೂ ಬಿಡ್ತಾವನ.
ಈ
ತೆಗನೆ ಹೋಗಿರ್ತಾರ, ಒಳಗಿನ ಕಾವು ಅಂದ ಹೊರಗಿನ ಕಾವು ಅಂದ, ಎರಡು ಕಾವು ಸೇರಿಬಿಡುತ್ತೆ. ಯಾವ ಸಿಗ್ತಾರ ಗಿಂಡಿ ಕೆನಲ್ ವಾಟೆ ಹಂಗೆ ಸಡದಳ ಚಮಚಗಳು.
ಹೋಲಿ ಬಿಡು ಮಾರಾಯ, ನಮ್ಮ ಮನೆಗೆ ಬಾ.
ಅಪ್ಪ ನಿಮ್ಮಪ್ಪ ಇರ್ತಾನಲ್ಲ ಅಲ್ಲಿ.
ನಮ್ಮಪ್ಪ ನಾಳೆ ಬೆಂಗಳೂರು ಹೊಂಟಾನ.
ಹ್ಞೂ ಯಪ್ಪ, ನಾ ಮದುವೆ ನಿಶ್ಚಿತಾರ್ಥ ಮಾತಾಡ್ಕೊಂಡು ಬೇಡ, ಮೊದಲು ಫಸ್ಟ್ ನೈಟ್ ಮುಗಿಸ್ಕೊಂಡು ಆಮೇಲೆ ಮದುವಿನ ಸರ ಬೇಡ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತ್ತನ, ನಾನಿನ ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಪ್ಪನ ಮುಟ್ಟತನ ನಾನಿನ ಬಿಡಲಿಲ್ಲ. ಕಾಲದ ತುಂಬ ಹೋಗಡಿ ಅನತಿ ನಾನು ನಿನ್ನ ಗಂಡಂತೆ. ಮದುವೆಗೆ ಹೊರಟದಿ ಮಂಗಳರ ದಿವಸ ಕರಿಯಕ್ಕೆ ಏನಂತ? ಹೌದಾನ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನ ಬೆಡನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಪ್ಪನ ಮುಟ್ಟತನ ನಾನಿನ ಬಿಡಲಿಲ್ಲ. ಹೊಡಚಿದ ಮಲಗಿ ಗೋಕದ ಪರಸ ತಿರುಗಿದ್ದು ನೆನಪಿಲ್ಲ. ಗೋಕದ ಕರದಂಗ ಬೆಳಗವ ತೋಳ ತಿಂದಿದ್ದು ನೆನಪಿಲ್ಲ. ಒಣೆಯರ ಪಾಸ್ಪೋರ್ಟ್ ಜ್ಯೂಸರಸನ ಕುಡಿಸುದು ನೆನಪಿಲ್ಲ. ಹುಕ್ಕೇರಿ ಸರಬಲ ಪಾನಿಪುರಿ ಬಲಪ ತಿಂದುದು ನೆನಪಿಲ್ಲ. ಎಣಸಿದೆಲ್ಲ ಅನಸೇನೆಲ್ಲ ಗೊತ್ತಬಡ ನನ್ನ ಗೆಳತಿ. ನೀ ಬಿಟ್ಟ ಹೋದಾಗ ಏನು ಗೊತ್ತಬಡ ಗಳಗಳ ಅಳತೇನ. ರಾತ್ರಿ ನಿನ್ನ ತಿಂಗಳಂದು ಹತ್ತಿ ಬರತೇನ ನೀತಿ. ಏನ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಅಪ್ಪರ ಹಬ್ಬ ಮುಟ್ಟತ ನಾನಿನ ಬಿಡಲಿಲ್ಲ. ಲಾ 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 ಲಾ.
ಲೇ ಕೂತಿ ನಿನ್ನೂ ತಿಂಗಲ್ ತಿಮ್ಮನಿ ಮೊಬೈಲ್ ಮಾತಿದ್ ನೀನು ಡಬಲ್ ತಿಂಗಿನ ಮೊಬೈಲ್ ಐತಿ. ಆ ಬಾ ಬಾ ಬಾ. ಲೇ ನಾತಿಗೆ ಬರುವುದಿಲ್ಲವೇ ನಿನ್ನ ಹೇತ ದೆಲ್ಬಕ್ಕೆ?
ಏ ಹೇತ ಜನ್ಮ ಅಲ್ಲೋ ಅದ ಲಜ್ಜಿಗೇಡಿ.
ಆ ಮತ್ತೇನು ನನ್ನ ಬಾಯಾಗ ಹಿಂಗಾತ್ ಹಿಂಗ ಬರುಕದ ಅದ ಕತ್ಬೋದು. ಅವನ್ ಅವನ್ ತಗೊಂಡ್ ಏನ್ ಮಾತಿ ಬೇಕಾರ್ರಿ ಅವ ನಮ್ಮ ಮನ್ಯಾಗ ದಿತ್ತಕದನವ.
ಹೇಸಿ ಜನ್ಮ. ಹ
ನನ್ನ ಪ್ರೀತಿ ಮಾದಿ ಮದುವೆ ಆಗ ನಿನ್ನ ತುಕದಾಗ ತುರುಕ್ತಾನ ನಿನ್ನ ತುಕದಾಗ.
ಎಲ್ಲಿ ತುರುಕ್ತಿ? ಸುಖದಾಗ ಚಲೋ ತುರುಕ್ತಿಯಪ್ಪ ಸುಖದಾಗ.
ಏ
ಅವ ಅವ ಏನ್ ತೋರ್ತಾನತ್ತ?
ಆ ಆ ತುಪ್ಪದಾಗ ಸುರುಕ್ತಾನಂತ.
ಏನ್ ತೋರತಾನ? ಆ ಏನೋ ತೋರತಾನ ಅನ್ನಕತ್ತಿದ್ದಲ್ಲ ಅವ.
ಆ ಪಿಕ್ಚರ್ ತೋರ್ಸ, ನೀ ಏನ್ ಬದ್ನಿಕಾಯಿ ತೋರಿಸ್ತ ಅಲ್ಲಿ?
ಬದ್ನೆಕಾಯಿ ತೋರ್ಸಂಗಿಲ್ವ ನಾನು? ಅವ ಏನ್ ತೋರ್ತಾನ ಪಿತ್ತರ? ಕಣ್ಣ ಹೊಕ್ಕವ್ ನೀನು ನೋದಿದೆ ಅಂದ್ರ ಭಯಂಕರ ಐತ ಅವ್ನ ಪಿತ್ತರ. ನನ್ನ ತೋತಿ ಬಾ ಬಾರಿ ಐತ್ ಪಿತ್ತರ.
ಯಾವ್ದ?
ತೊದಿ ಏರಿ ಕದ್ದದ ಮಿದ್ದಿನಾಗರ.
ಅದು ಯಾಕ ತೊಡಿಗೆ ಏರಿ ಕಡೆಕ್ ಹೋಗಿ, ತೊಡಿಗೆ ಯಾಕೆ ಕಡೆಕ್ ಹೋಗಿತ್ತದ?
ಅದ ಯಾಕೆ ಅಲ್ಲೇ ಕದದತ್ತ ನೋದಾಕ ಹೋಗುದು ಅದನ್ನ.
ಹಾ,
ಮತ್ತ ನೀ ನನ್ನ ಪ್ರೀತಿ ಮಾದಕ್ ಒಲ್ಲೆ ಅಂದ್ರೆ ಅದ ಅವ ಹಿಡ್ಕೊಂಬಂದು ನಿನ್ನ ತೊದಿಗೆ ಬೆತ್ತ ಬಿಡ್ತಂತ.
ನಾನು ಅದಾವ ಹೊಳಿಸಿ ನಿನ್ ತಲೆಗೆ ಬಿಡ್ತೀನಿ.
ನಾನು ಗನ್ಸರ್ ಕದಿಯಂಗಿಲ್ಲ, ಅವು ಬಿರ್ಸತ್ತ ಬಾಯನ್ ಹಲ್ಲು ಮುರ್ಕೊಂಡ್ ಹೋಗ್ತಾವ ಅವು. ಮೆತ್ತನ್ ಜಾಗ ನುದ ಕದಿತಾವ ಅವನ ಜೊತೆ. ಮತ್ತೆ ನನ್ನ ಮದುವೆ ಆಗು ಹೇಳೋದು ತೇಳು.
ನೀ ಏನ್ ಮಾಡವ?
ಎಲ್ಲರೂ ಎಮ್ಮತ್ತಾರ ಅದನ್ನ ಮಾತನು.
ಐತೆ ನಿನಗ?
ಏನ?
ಆ ಇದು ಸಾಕೋದು ಬುದ್ಧಿ,
ಓ ಇದು ರೊಕ್ಕ ರೂಪಾಯಿ ಹಣ ಆಸ್ತಿ.
ರೊಕ್ಕ ರೂಪಾಯಿ ಸಾಕೋದು ಆಲೋಚನೆ ಎಲ್ಲ ಬೇಕಲ್ಲ.
ರೊಕ್ಕ ರೊಕ್ಕ ರೂಪಾಯಿ ಹಣ ಆಸ್ತಿ ಎದಕ್ ಬೇಕಪ್ಪ ಕೂತ್ ತಿನ್ನಕ?
ಸಂಸ ಎಲ್ಲ ಕುಂತು ಚೆನ್ನಾಗಿ ತಿನ್ನಕ.
ಲೇ ದನದಂತ ದನ ಹರಿಗಡಿ ಮೇವ್ತದ, ನಿನಗೇನು ಅಳಗಾಲ?
ಹಾ,
ಭಗವಂತ ನಮ್ಮನ್ನು ಎರಡು ರೊಟ್ಟಿ ಕೊಟ್ಟನ, ನಾಲ್ಕು ರೊಟ್ಟಿ ಕಟ್ಕೊಂಡು ಕಸಕ್ಕೆ ಹೋಗಿ ಬಾಳೆ ಮಾಡ್ಬೇಕು. ಅದು ಇದು ಬಿಟ್ಟು ಹಣ ರೊಕ್ಕ ರೂಪಾಯಿ. ಏ ನಿಮ್ಮವ್ರು ಬಡ್ರ ಮಕ್ಕಳ ಲಗ್ನ ಆಗ್ರಿ, ಕಾಲ್ ಕಾಲಕ್ಕೆ ಮಳೆ ಬೆಳೆಯಕ್ಕವು. ಗೌಂಡ್ಯರ ಕೈ ಸಿಮೆಂಟ್ ಕೊಟ್ರೆ ನಿಮ್ಮನ್ನ ಆರಾಮ ಜ್ವಾಕಿಲಿ ಇಡ್ತಾರ ಅವ್ರು. ಅದು ಇದು ಬಿಟ್ಟು ರೊಕ್ಕ ರೂಪಾಯಿ ಅತ್ತ. ನಂದರ ಏನು ಕಡಿಮೆ ಐತಿ?
ಎಲ್ಲ ಜಾಸ್ತಿನೇ ಐತಿ ಬಿಡು ನಿಂದು.
ಎರಡು ಟಮ್ ಟಮ್ ಯಾವ್ದು ತೋಜರ್ ಯಾವ್ದು ಹೆಲಿಕಾಪ್ಟರ್ ಅದ ಹೆಲಿಕಾಪ್ಟರ್.
ಏನ ಹೇಲೋ ಕ್ಯಾಪ್ಟರ ಬರೀ ಹೆತ್ಕೋತ ಹೋಗ್ನ ಎಲ್ಲ ಕಡೆ.
ಹ್ಞೂ ಏ ಲಸ್ಮೂನ್ಕಿಂತ ಮಿಕ್ಕಿದ್ ನುಣ್ಣಿ ಇದು ಮ್ಯಾಲಿನ ಪ್ಯಾನ್ ಇದು ಬಡ್ಡ್ಯಾಗ ಹೆಲಿಕಾಪ್ಟರ್ ನುಣ್ಣಿ. ಮತ್ತೊಂದು ದೊಡ್ಡ ಬ್ಯಾಂಕ್ ಐತಿ ನಂದು.
ದೊಡ್ಡ ಬ್ಯಾಂಕ ಎಲ್ಲ ಐತಿ.
ಹ್ಞೂ ಅದ ಮೊಬೈಲ್ ತ್ಯಾರ್ದಾಗ ಇಟ್ಕೋತಾರಲ್ಲ ಪವರ್ ಬ್ಯಾಂಕ್ ಅದು ಐತಿ.
ಏ ನಿನ್ನ ಒಂದು ಪವರ್ ಬ್ಯಾಂಕ್ ಅದ.
ಅದ ಐತಿ. ಎಲ್ಲಾರು ಹತ್ತು ಸಾವಿರ ಒಳ್ಳೆ ಆದ್ರೆ ಇಪ್ಪತ್ತು ಸಾವಿರ ಎಮ್ ಎಚ್ ಬ್ಯಾಟ್ರಿ ಇರ್ತಾವಿಲ್ಲ, ನಂದು ಐವತ್ತು ಸಾವಿರ ಎಮ್ ಎಚ್ ಬ್ಯಾಟ್ರಿ.
ಹಾ, ಇದೆಂತದು
ಪಿನ್ ತುರ್ಕೋದ ಬೇಡ, ಮಗಲ ಇಟ್ರು ನೂರು ಕಡ್ಡಿ ಚಾರ್ಜ ಏರಿರ್ತದ. ಕಾಯಂ ಏ ಕಾಯಂ ನನ್ ಮನೆಗೆ ಹತ್ತಂಗಿಲ್ಲ ನೋಡೋದು.
ಭಾರಿ ಐತಿ ಬಿಡು ನಿಂದು. ಹ್ಮ್,
ಎಲ್ಲರ ಕಂಡ್ರಿಲ್ಲ ಯಾರ ಚಾರ್ಜ್ ಇಟ್ಕೊಂಡ ಬಿಟ್ಟಿರ್ತಾರ ಅದು.
ಒಟ್ಟು ಯಾರ್ದಾದ್ರ ಅವ್ರಗ
ಹ್ಞೂ ಒಮ್ಮೊಮ್ಮೆ ಕೈ ಆಡ್ಸ್ಕೊಂಡ್ರು ನಾನು ತೆಗಿರಂಗೆ ಇಲ್ಲ ಅದು. ಯಾರು ಓದಿರ್ತಾರ ತಂದು ಕೊಟ್ರೆ ನಂದು ಅನ್ನೋದು, ಇರ್ಲಿಲ್ಲ ಅಂದ್ರೆ ನಿಮ್ದು ಅನ್ನೋದು.
ಚಲೋ ಯಪ್ಪ ನಿನ್ ಪದ್ಧತಿ.
ಈಗ ಹೆಂಗೆ ಮಾಡ್ತೀನಿ, ನನ್ನ ಮದುವೆ ಆದ ಅಂದ್ರೆ ಯಾವುದೂ ತ್ರಾಸ ಕೊಡಂಗಿಲ್ಲ ನಿನಗೆ.
ಈಗ ನೋಡ. ಹಾ,
ಹಾಂ ಅಗದಿ ಎಲ್ಲ ಡ್ಯೂಟಿ ಮುಗಿಸ್ಕೊಂಡ್ ಬಂದೆ ಅಂದ್ರೆ ಅಗದಿ ಬ್ಯಾಗ್ ಓದ್ ಒಳಗಿಟ್ಟು ಕಸ ಮುಸ್ರಿ ಮಾಡಿ ಮಮ್ಮಾಚಾರ ಮಾಡಿ ಸೊಂಡ್ಯಾಗ ತುರ್ರಿಕಿ ಊಟ ಮಾಡಿಸಿ ಮಮ್ಮಾಚಾರ ಮಾಡಿ ಎಲ್ಲ ಮಾಡಿಸಿ ಮತ್ತು ಎಲ್ಲ ನಿನಗೆ ಕಿವ್ಯಾಗ ಎಣ್ಣೆ ಹಾಕಿ ಕೊಬ್ಬರಿ ಎಣ್ಣೆ ಹಾಕಿ ಎರ್ದು ನಿನ್ನ ತೊಟ್ಟಲ್ದಾಗ ಹಾಕಿ ಜೋಗಳ ಹಾಡಿ ನಿನಗೇನಾರ ಬ್ಯಾಸರ ಆದ್ರೆ ಎರಡು ಗಪ್ಪ ಗಪ್ಪ ಹಿಚ್ಚಕಿ ಅಲ್ಲ ಕೈಕಾಲ ಕೈಕಾಲ ಯವ್ವ ಕೈಕಾಲ ಏ ಉಸಿರ ಬಿಡ್ತೀನಿ ತಡಿ, ಕೈಕಾಲ ಹಿಚಕಿ ತೊಟ್ಲ ತೂಗಿ ಜೋಗಳ ಆಡ್ತೀನಿ.
ಏಯ್
ಅದು
ಹ್ಮ್ ಹ್ಮ್ ಚಲೋ ಆಡ್ತೀಯಪ್ಪ ನಿನ್ ಜೋಳು.
ಜೋಗಳ ಹಾಡ್ಲ.
ಹಾ.
ರಾಣಿ ಅಂಗ ಸಾಕ ತನ್ನ ಜಾನಿ ನಾ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ಯಾರ ಬಂದರು ಎದುರು ಯಾರ ನಿಂತರು ಹೊತ್ತ.
ತರ್ತೀನಂತ ನಿನ್ನ ಚಿನ್ನ ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿನ.
ಈಗಲಾದರೂ ಒಪ್ಪಿಕೋ ಅತಿ ತುಂದರ ಮನ್ ಮತ್ತವನ ಪ್ರೀತಿಯನ್ನು.
ಈ ತುಂದರ ಮನ್ಮಥನ ಪ್ರೀತಿನ ಒಪ್ತೀನಿ.
ಒಪ್ಪಿದೆ ಗೊತ್ತಿತ್ತ ನನಗೆ.
ಏಯ್
ನನ್ನಂತ ತಪ್ಪಿನಂತ ಹುಡುಗನ ಯಾರು ಒಲ್ಲೆ ಅಂತಾರನ. ನೀ ಏನೋ ನನ್ನ ಮದುವೆ ಆಗಾಕ ಒಪ್ಕೊಂಡಿ, ನಾವು ನಿನ್ನ ವಧು ಪರೀಕ್ಷೆ ಮಾಡ್ಬೇಕೀಗ.
ಓದು ಪರೀಕ್ಷೆ
ಹೌದಪ್ಪ, ನಮ್ಮಂತ ಅಮಾಯಕ ಹುಡುಗರನ್ನ ಅಳಗಲ್ ಹಚ್ಚಕ ಪೌಡ್ರ ಲಿಪ್ಟಿಕ ಫೇರ್ ಅಂಡ್ ಲವ್ಲಿ ಬಡ್ಕೊಂಡು ನಿಮ್ಮ ಹೆಣ ಎತ್ತಲಿ ನೋಡಾಕ ಹೋದಾಗ ಒಂಥರ ಇರ್ತೀರಿ. ಮದುವೆಯಾಗಿ ಏನು ಬಡ್ಕೊಂಡಿರ್ತೀರಿ, ಮಿರಿ ಮಿರಿ ಮಿಂಚ್ತೀರಿ. ಅಮಾಯಕ ಹುಡುಗರು ಏನೋ ಕಟ್ಕೊಂಡು ಅಂದ್ರೆ ಲಾಸ್ಟ್ನೇ ದಿವ್ಸ ಫಸ್ಟ್ ನೈಟ್ ದಿವ್ಸ ಲೈಟ್ ಹರಿಸಿ ನಿಮ್ಮ ಮುಖ ನೋಡಿ ಎಷ್ಟು ಹುಡುಗರು ಹಾರ್ಟ್ ಅಟ್ಯಾಕ್ ಆಗಿ ಕಲಾಸಾಗ್ಯಾವ ದೇವ್ರಿಗೆ ಗೊತ್ತು.
ಈಗ ಏನ್ ಮಾಡವ ನೀನು?
ಯಾಕಂದ್ರೆ ಬೆಳ್ತಾನ ಫೌಂಡೇಶನ್ ಕ್ರೀಮ್ ನಿಕ್ಕಿರ್ತಾವ, ಹರಿಯಾಗಟ್ಟು ಕಪ್ಪಾಗಿ ಒಂತೆ ಯಾಕೆ ಕಲಾಸ್ ಆಕಾವು. ಅದಕ್ಕೆ ನ್ಯಾಚುರಲ್ ಮೇಂಟೈನ್ ಮಾಡಿ. ಈಗ
ಎಟ್ಟರ ಅನುಭವ ಆಗೇತೋ ನಿನ್ನವ್ ನಿನಗ?
ಆಗೈತಿ ಅಯ್ಯೋ ಭಾಳ ಆ ಕಾವಾಲಯ್ಯ ಅದು ಅವಾಗ ಅವಾಗ ಬಂದು ಹೋಗತ್ತ ಸಕಾಯ್ತು ನನಗೆ.
ಏಯ್
ಮೊದಲು ನಾ ಈಗ ಯಾರಪ್ಪ ಸಂಬತ್ ಹುಡುಗನ ಅಂತ ಒಟ್ಟ ಆಗ್ಬೋದು. ಈಗ ಮೂರು ಪತ್ನಿ ಕೇಳ್ತೇನೆ, ನಿನ್ನ ಮೂರು ಪತ್ನಿ ಉತ್ತರ ಕೊತ್ತಿ ಹೌದು ನಂಗೆ ಮದುವೆ ಆಗಿ ದುಮ್ಸನ್ ಫಸ್ಟ್ ನೈಟ್.
ಯಾ ಪತ್ನಿ?
ಒಂದು ಪತ್ನಿ ಒಂದು ಹೊತ್ತಿ ಮೇಲೆ ಹೊತ್ತಿ ತೂತ್ಕೊಂಡು ಗೂತ
ಆ ಏನು ಹಿಂಗಂದ್ರ?
ಪತ್ನಿ ಇದು ಗೊತ್ತಿಲ್ಲ ನಿನಗ? ಅದಾವಿ ಒತ್ತಿ ಮೇಲೆ ಹೊತ್ತಿ ತೂತ್ಕೊಂಡ್ ಗೂತ ಅಂದ್ರ ಬಿಸುಕಲ್ಲು.
ಆ
ಎಂದರ ಬೀಸಿದ್ರೆ ಗೊತ್ತಿತ್ತು, ಮ್ಯಾಗಿನ ಗೂಟ್ ಒಂದ ಗೊತ್ತತ್ತಿ, ಬಡ್ಡನ ಬಿಸುಕಲ್ಲ ಗೊತ್ತಿಲ್ಲ ಆಕೆಗೆ.
ಹಾ ಪತ್ನಿ ಎದ್ದು ಒಂದು ಹಿಡ್ಕೊಂಡ್ರೆ ಯಾವ್ದು ದೋತ್ಯಾತ್ತಾವ ಏನು ಹೇಳು.
ಹ್ಮ್ ಒಂದ್ ಹಿಡ್ಕೊಂಡ್ರೆ ಯಾರ ಜೊತೆ ಆಡ್ತಾವು? ಏನು
ಏನು?
ಆಗ
ಹಾ ಯಾ ಇದು
ತೂಕ ಮಾತಾರ್ಲ ತಕದಿ.
ತಕ್ಕಡಿ ತಕ್ಕಡಿ.
ಹಾ ಈಗ ಬಂದ್ರೆ ತಕದಿ ತಕದಿ ಹೇಳಿದ ಮೇಲೆ ಹೇಳಾರ ಭಾಳ ಅದಾರ. ಈಗ ಮೂರನೇದು ಕರಿ ಚಾ ಬಂದದ ಪಟ್ನ ಮೂರನೇ ಪತ್ನಿ ಅವೇ ಅನುಭವದಿಂದ ಉತ್ತರ ಕೊದು.
ಹ್ಮ್
ಮನುಷ್ಯನು ಪ್ರತಿನಿತ್ಯ ಒಂತಿಗಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ? ಯೋಗ ಮಾಡು.
ಯೋಗ ಮಾಡ್ಬೇಕಾದ್ರ
ಯಾವ ಜಳಕನ ಮಾಡಂಗಿಲ್ಲ ಯೋಗ ಯಾವಾಗ?
ಅದು ಅಲ್ಲ, ನಾನು ಹೇಳ,
ಹೇಳು.
ಮನುಷ್ಯನು ಪ್ರತಿನಿತ್ಯ ಒಂತಿಗಾಲಿನಲ್ಲಿ ತದ್ದೆ ಹಾಕುವಾಗ
ನಿಲ್ಲುತ್ತಾನೆ. ಪಾಪ ಅನುಭವ ಇದ್ರ ಹೇಳಿತ್ತದ.
ಅಲ್ಲ ಯಾವ ನಾಯಲ್ಲಿ ಅಂದ್ರ ನಿನಗೆ ಅನುಭವ ಇಲ್ಲ ಅಂತ. ಯವ್ವ ಮೌಲಾದಿ ಗಂಟ ಸಳಕತ್ ಸರಿತೆ ಯವ್ವ ಗಂಟ
ಎಲ್ಲಿ ಮುಂದೋದಿಲ್ಲ ಹಿಂದ್ ಸರಿತೈತಿ.
ಬ್ಯಾಡ ಮತ್ತೇನು ಕರೆನರ ಹಿಂದಕ್ಕೆ ಸರದು ಅಂದ್ರೆ ಮುಂದೆ ಮಕ್ಕಳಾಗೋದಿಲ್ಲ ನನಗೆ. ಮತ್ತೆ
ಮಕ್ಕಳು ತಗೊಂಡು ಏನ್ ಮಾಡೋದು? ನಿನ್ ನಿನ್ ಮಕ್ಕಳ ಎದಕ್ ಬೇಕು ನಿನಗ?
ಬೇಕು ನಾಳೆ ಹೆಣ ಸುಡಾಕರ ಬೇಕಲ್ಲ
ಅಲ್ಲ, ನಿನ್ ಮದ್ವೆ ಆದ್ರ ಅದ್ರ ಮಕ್ಳಾಗದ
ಮಕ್ಕಳು ಮದುವೆ ಹಾಕಲ್ಲ ನಾ.
ಯಾರಿಗೆ?
ನಂದೇನು ಅದು ಇಲ್ವಾ ಇದು ಇಲ್ವಾ?
ಏನು?
ಆಧಾರ್ ಕಾರ್ಡ್ ರೇಷನ್ ಕಾರ್ಡು ಎರಡು ಅದಾವ.
ಹಾ ಹಾ
ಬಲಾತ್ಕಾರ ಮಾಡ್ತೀರೇನ್ರಿ?
ಇಲ್ಲ ರೇಪ್ ಅಷ್ಟೇ ಮಾಡಿ ಕೈ ಬಿಡ್ತೀನಿ. ಬಲಾತ್ಕಾರ ಭಾಳ ವಾಜ್ಯಾಗತ್ತಪ್ಪ, ಬ್ಯಾಸ್ರಗಿಡ ದಗದ.
ಈಗ ಹೆಂಗ ಮದುವೆ ಹಾಕಿಲ್ಲ ನೀ ನನ್ನ?
ಈಗ ನೋಡು, ಒಂದ್ ಕೆಲಸ ಮಾಡ, ನಾನು ಮೂರು ಪ್ರಶ್ನೆ ಕೇಳ್ತೀನಿ.
ನಾನು ನಿನ್ನ ಪ್ರಶ್ನೆ ಕೇಳ್ತೀನಿ.
ಹೌದಾ?
ಹ್ಮ್.
ನನ್ನ ಜನ್ರೇಟರ್ ನಾಲೆಜ್ಕ ಟೆಸ್ಟ
ಮೊದಲ ನೀ ಯಾರು?
ಬೇಕಾದ ತಿಳ ತಾತ್ತ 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 ಅಂತ ಹೇಳ್ಬಿಡ್ತಾನ. ಹೆಣ್ಣು ಅರ್ಧ ಹೊಕ್ಕಾಗ ನಗತಾಳ.
ಹೆಣ್ಣು ಹಾಡ್ತಾ ಹೊಕ್ಕಾಗ ಗಂಡ ನಗುತ್ತಾನೆ, ಏನದು?
ಆ ಎನ್ನ
ಏನ್ ಕೇಳ?
ಎಲ್ಲಿ ಬಟ್ಲ ಖಾಲಿ ಮಾಡಿಟ್ರಿ? ಏನ ಸಾ ಬಾಯಾಗ ಮೈಕ ತುರುಕ್ತಾನ ನಿನ್ನ. ಏ ಸೊಮ್ಮೆ ರಾಯಣ ಬಡಿತೆ, ಚಲ್ಲಿತೋ ಚಲ್ಲಿತೋ ಪಾಯಸ ಅಲ. ಗೋಡಂಬಿ ದ್ರಾಕ್ಷಿ ಹಾಕಿರ್ತೀವಿ, ಅದಕ್ಕೆ ಪಾಯಸ ಸಿಕ್ಕಲ್ಲ ಚೆಲ್ಲಿಗ ಒಣಗಿ ನೋಡ್ ನಾವು. ಏ ನೀ ಅಂಕ ಅಂಥವೆಲ್ಲ ಕೇಳಬಾರ್ದವ.
ಹ್ಮ್,
ಅಲ್ಲ ಪೂರ್ತಿ ಹೋಗೋ ಮಟ್ಟ ಸುಮ್ಮನೆ ಕುಂದ್ರಕ್ಕೆ ಆಕಿಗೇನು ಅಳಗಲ್ಲ ತನ ಕರ್ಕೊಂಬ ಇಲ್ಲಿ ಕುತ್ತಿಗೆ ಕಾಲು ಕೊಟ್ಟನಕಿನ.
ಯಾರಿಗ್ ಗೊತ್ತು?
ಏ ನಾ ನಿನ್ನ ಹಂಗ್ಯಾಕೆ ಮಾಡ್ತಾಳಾಕಿ? ಅನುಭವ ಇಲ್ದಂತೆ ಹೋಗ್ಯಾಳ, ಎತ್ತಾಗರ ಹಾಕಿ ನಾವು ಅದಕ್ಕೆ ಹಂಗೆ ಚಿಟಿ ಪಿಟಿ ಒದ್ದಾಡಾಳಾಕಿ.
ಹ್ಮ್.
ಅನುಭವದಸ್ತ ರಗಡ್ ಮಂದಿ ಕೂತಾರ, ಕರ್ಕೊಂಬ ಉಗುಳ ಚಾಕ್ತಾರ ಹಾಕಿಸ್ಕೊಂಡು ಹೋಗತ್ತಾಳ ಆಕಿಗೆ.
ಏ
ಅದಾವಿ ಅರ್ಧ ಹೋಗುವಾಗ ಅಳತಾಳ, ಪೂರ್ತಿ ವಾದ್ಯ ನಗತಾಳ, ಬಳಿ ಇಲ್ಲ.
ಹಾ, ಕರೆಕ್ಟ್ ಹೇಳಿದೆ ನೋಡು.
ಅವ್ರು ಬೇರೆ ತಿಳ್ಕೊಂಡಾರ ಅವಾಗ.
ಹೋಗ್ಲಿ ಬಿಡು ಮಾರಾಯ, ನೀನು ಇವತ್ತು ರಾತ್ರಿ ಎ ಹನ್ನ ಹನ್ನೆರಡು ಗಂಟೆಗೆ ಮಶಾಣಕ್ ಬಾ.
ಹಾ ಹಾ ಒಬ್ಬ
ಒಬ್ಬನೇ, ಯಾರು ಇರಬಾರ್ದು.
ನಾಳೆಗೆ ಯಾರ್ಯಾರು ಖಾಲಿ ಇದ್ದೀರಿ? ಒಂದ್ ಎರಡು ಗಾಲಿ ಟ್ಯಾಕ್ಟರ್ ಮಾಡ್ಕೊಂಡ್ ಬಂದ್ಬಿಡ್ತಾನ ನೋಡು.
ಬೇಡ, ನಡ್ಕೊಂತ ಬರ್ತಾರ ಅಣ್ಣ ತಮ್ಮಗಳು, ನಡೀತೈತಿ.
ಆಯ್ತು, ನೀ ಹೇಳ್ದಂಗೆ ರಾತ್ರಿ ಹನ್ನೆರಡಕ್ಕೆ ಬರ್ತಾನಂತ. ನೀ ಒಂದು ಮುಚ್ಕೊಂಡು ಒಂದು ತಕೊಂಡ್ ಕೂತ್ ಬಿಡು.
ಹ್ಮ್. ಏ
ಮನಿ ಬಾಗ್ಲ ಎಡ್ಡು ತಕೊಂಡ್ ಕುಂದ್ರ ಬೇಡವ, ಬ್ಯಾಸಿಗೆ ಹಾವ ಚೋಳ ಇಲ್ಲಿ ಹೆಗ್ನ ಸುಳು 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 ಬಂದು ಒಳಗೆ ಹೋಗ್.
ಹಂಗ ಅವ್ ಬಂದ್ರೆ ನೀ ಎದೆಲ್ಲ ತೆಗೆದು ಒಕ್ಕಟಕ
ಆತು ಇಟ್ರ ಮ್ಯಾಲ ಒಂದು ತಾಸು ಜೆ ಸಿ ಪಿನ ಹೇಳುದಾತ್ ನಾ. ಎಲ್ಲ ಹಸನ್ ಮಾಡಿ ಎಲ್ಲ ಬಾಗ್ಲ ಎಲ್ಲ ಹಾವು ಹೋಗಿರ್ತಾವ, ಎಲ್ಲ ಚೋಳ ಹೆಗ್ನ. ಆಯ್ತಾಯ್ತು, ಬತ್ತನ್ ಬತ್ತನ್ ಮದ್ವೆ ತಯಾರಿ ಮಾಡ್ಕೊಂಡ ಬತ್ತನ್. ನಾವು ನಿನಗೆ ಇಷ್ಟವಾದ ಮಲ್ಲಿಗೆ ಮಾಲಿ ತೊಗೊಂಬರ್ಲೆ?
ತಗೊಂಬ.
ಏನ್ ತೊಗೊಂಬರ್ಲಿ?
ಇದು ಮಾಲಿ.
ಅದ ಮಲ್ಲಿಗೆ ಮಾಲ್ಯ?
ಹಾ, ಮಲ್ಲಿಗೆ ಮಾಲಿ.
ಹಾ, ಮಲ್ಲಿಗೆ ಮಾಲಿ ತೊಗೊಂಬರ್ತಾನ ಅಣ್ಣ.
ಏ
ತಿಂಡಿತ್ತಂದ್ರ
ಕಾಗೆನ್ನು
ಕಾಗಿ
ನಿಮ್ಮವ್ ಗೂಗಿ,
ಚುನ್ಮರಿಯನ್ನು
ಸುಣ್ಮರಿ, ನಮ್ಮ ಅಪ್ಪ ಪಕ್ಕ ಹೊಂತ್ ಮರ್ರಿ.
ನಿಮ್ಮವ್ ಹೆಣ್ಮರಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳು ಏನ ಚಂದ ನಾರತವ ಕೂದಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕಿ.
ತಿಂಡಿತ್ತಂದ್ರ
ಅರ್ಬಿ ಕಳೆದು ಬಾ.
ಮಗ ನೋಡ್ತೇನಿ, ನೀ ನೋಡ್ ಧೈರ್ಯ ಇತ್ತಂದ್ರ ಮತ್ ಕಳ್ದು ಬರ್ತನ. ಮತ್ತ ಜ್ವರ ಬಂದ್ರ ನನ್ನ ಸಂಬಂಧ ಇಲ್ಲ ನೋಡ್ ಮತ್.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಇನ್ನು ಚಂದ ನರತವ ಕೂದಲ. ಲಾಬರ ತೋಲಂತ ತೆರೆದಿಟ್ಟಿರುತ್ತಳ ಅವರ ಮನೆಯ ಬಾಗಲ. ಕಂಪನ ಹೆಣ್ಣಾಕಿ ನಂಬಿಗೆ ಬರುವಾಕಿ, ಗುಂಪಿನಾಗ ಇದ್ದರಲ್ಲ ಕೈ ಮಾಡಿ ಕರೆಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಇನ್ನು ಚಂದ ನರತವ ಕೂದಲ. ಲಾಬರ ತೋಲಂತ ತೆರೆದಿಟ್ಟಿರುತ್ತಳ ಅವರ ಮನೆಯ ಬಾಗಲ, ಅವರ ಮನೆಯ ಬಾಗಲ. ನಡಗತಿ ಸರ್ವಗೆಲೆ ಮನಸ ಕೆದ್ದಾಳ ಈ ಕೋರಿ, ಹೆಜ್ಜಿ ಕಟಗೊಂಡ ಹೆಜ್ಜಿ ಇಡದ ಅನ್ನುವಂಗ ಸೋಸೋರಿ. ಬಡಿವಾರ ಮಾಡ್ತಾರೆ ಬರ್ಜರಿ, ಗುಣದಾಗ ಅಪ್ಪಾಸ ಬಂಗಾರರಿ. ಬಂಗಾರವರ ನನ್ನ ಸಿಂಗಾರ ಕೈ ಕಡಿಮೆ ಇಲ್ಲ ನನ್ನ ಬೆಳಗಾರಿ. ನಿಗಂಧ ನೋಡಿರ ಇಲ್ಲಿಗೊತ್ತ ನೋಡಿರ ಮುಂಗಡ ಅಗತಕ್ಕೆ ಬಂಗಾರ ಹೆಂಗ ಮಾಡಲಿ? ಇಲ್ಲಿಗೊತ್ತ ನೋಡಿರ ಮುಂಗಡ ಅಗತಕ್ಕೆ ಬಂಗಾರ ಹೆಂಗ ಮಾಡಲಿ? ಕಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಎದುರಲ್ಲ ಕೈ ಮಾಡಿ ಕರಿಯಾಕಿ. ಲಾಲ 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 ಲಾಲ.